ಎಸ್, ಆ ದಯಮಾಡಿ ಒಂದ್ ನಿಮಿಷ ನಿಲ್ಲಿಸಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಗಣ್ಯರ ಆಗಮನವಾಗಿದೆ. ಆ, ದಯಮಾಡಿ ಎಲ್ಲ ಕಲಾವಿದರು ದಯವಿಟ್ಟು ಒಂದ್ ನಿಮಿಷ ನಿಲ್ಲಿಸಬೇಕು. ದಯಮಾಡಿ ಒಂದ್ ನಿಮಿಷ. ಎಲ್ಲ ಕ- ಗಣ್ಯರ ಆಗಮನವಾಗ್ತಾ ಇದೆ. ಕಾರ್ಯಕ್ರಮಕ್ಕೆ ಚಾಲನೆ ದೊರೀತಾ ಇದೆ. ದಯಮಾಡಿ ಗಣ್ಯರನ್ನು ಹೊರತುಪಡಿಸಿ, ಆಹ್ವಾನಿತರನ್ನು ಹೊರತುಪಡಿಸಿ ಮೇಲೆ ಈ ಒಂದು ವೇದಿಕೆ ಮೇಲೆ ಯಾರು ಬರಬಾರ್ದಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ನಮ್ರವಾಗಿ ವಿನಂತಿ ಮಾಡಲಾಗುತ್ತೆ. ನಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ಶ್ರೀ
ಶ್ರೀಯುತ ಬಿ ಎಸ್ ಸುರೇಶ್ ಸರ್ ಅವರು, ಸನ್ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರು, ಕೆಯು ಡಬ್ಲ್ಯೂ ಎಸ್ ಟಿ ಬಿ ಮತ್ತು ಕೆಯುಐಡಿಎಫ್ ಸೇರಿದಂತೆ ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಸರ್ ಮಹಾತ್ಮ ಗಾಂಧಿ ಭಾವಚಿತ್ರಕ್ಕೆ ಕರ್ಕೊಂಡು ಹೋಗ್ಬೇಕು ಗಣ್ಯರನ್ನು ದಯಮಾಡಿ.
ಕೋಲಾರ ಕ್ಷೇತ್ರದ ಸನ್ಮಾನ್ಯ ಶಾಸಕರು ಡಾಕ್ಟರ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸಮಸ್ತ ಕನ್ನಡಿಗರು ಕಾಯ್ತಿರುವಂತಹ ಕನ್ನಡ ಹಬ್ಬ ಕನ್ನಡ ರಾಜ್ಯೋತ್ಸವ ನಾಡಿನೆಲ್ಲೆಡೆ ಸಡಗರ ಸಂಭ್ರಮ, ಎಲ್ಲೆಲ್ಲೂ ಕನ್ನಡದ ಬಾವುಟ ತಾಯಿ ಕನ್ನಡೇಶ್ವರಿಗೆ ನಮನ.
ಅಜಯ್ ಸರ್, ಹಾಗೆ ಗಣ್ಯರ ಜೊತೆ ಮೇಲೆ ಬರ್ತಾರೆ.
ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮುಖಾಂತರ ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಿಂದ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಸರ್, ಈ ಕಡೆ, ಈ ಕಡೆ ನೋಡಿ, ಈ ಕಡೆ. ಹಿಂದೆ ಹೋಗಿ, ಹಿಂದೆ ಹೋಗಿ ಸರ್, ಹಿಂದೆ ಹಿಂದೆ.
ಸ್ವಲ್ಪ ಹಿಂದೆ. ಅದೇ ರೀತಿ ಆತ್ಮೀಯರೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಲಾಗುತ್ತೆ. ಸನ್ಮಾನ್ಯ ಶ್ರೀ ಕೆ ಎಸ್ ಸುರೇಶ್ ಸಾಹೇಬರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಉಸ್ತುವಾರಿ ಸಚಿವರು ರಾಷ್ಟ್ರ ಧ್ವಜಾರೋಹಣ ನೆರವೇರಿಸ್ತಾ ಇದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆಲ್ಲ ಗಣ್ಯರು. ಚಪ್ಪಾಳೆ.
ಭಾಗ್ಯ ವಿಧಾತ ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ತವ ಶುಭ ನಾಮೇ ಜಾಗೆ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಬೋಲೋ ಭಾರತ್ ಮಾತಾ.
ಚಪ್ಪಾಳೆ ಜೋರಾಗಿ ನಮ್ಮ ಅಮೃತ ಹಸ್ತದಿಂದ ನಾಡ ಧ್ವಜಾರೋಹಣ ನೆರವೇರಿಸುವಂತ ಎಲ್ಲ ಗಣ್ಯ ಧನ್ಯವಾದ. ಈಗ ನಾಡಗೀತೆ.
ಜಗದ ಕವಿ, ಯುಗದ ಕವಿ, ರಾಷ್ಟ್ರ
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಕದನವ ಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಗೆ ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ
ಗೌರವಿಸೋಣ, ಹುಟ್ಟಿದ ನೆಲಕ್ಕೆ ಕೃತಜ್ಞರಾಗಿರೋಣ, ಕರುನಾಡ ಕೀರ್ತಿ ಪತಾಕೆನ ಎಲ್ಲೆಲ್ಲೂ ಹಾರಿಸೋಣ, ನಮ್ಮ ರಾಜ್ಯದ ಸುವರ್ಣ ಪರಂಪರೆಯನ್ನ ನೆನೆಯೋಣ.
ಏನು ಪೇಟಗಳು, ಓಕೆ, ವರ್ಣರಂಜಿತ ಪೇಟಗಳು, ಒಂದು ಪೇಟವನ್ನ ಎಲ್ಲ ತೊಡಿಸ್ತಾ ಇದ್ದಾರೆ ನಮ್ಮ ಸಂಘದ ಪರವಾಗಿ. ಮೊದಲು ಆ ಪೇಟ ತೊಡಿಸುವಂತ ಕಾರ್ಯಕ್ರಮ, ಅದಾದ ನಂತರ ಸ್ವಾಗತ ಪ್ರಾರಂಭ ಆಗುತ್ತೆ.
ನನ್ನ ಮನಸ್ಸು ಕನ್ನಡಿಗರೆಂಬ ಹೆಮ್ಮೆ ಸೊಗಸು, ನಮ್ಮಲ್ಲಿ ಕನ್ನಡವನ್ನ ಉಳಿಸು, ಎಲ್ಲೆಲ್ಲೂ ಕನ್ನಡವನ್ನ ಬೆಳೆಸು.
ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಗಣ್ಯರು ಸಭಿಕರನ್ನ ನೋಡ್ಬೇಕಲ್ವಾ? ದಯವಿಟ್ಟು ಎಲ್ಲರೂ ಸ್ವಲ್ಪ ಈ ಕಡೆಗೆ ಬನ್ನಿ. ಶ್ರೀಯುತ ಶ್ರೀಮತಿ ಡಾಕ್ಟರ್ ಮೈತ್ರಿ, ಉಪವಿಭಾಗಾಧಿಕಾರಿಗಳು, ಪರಿಷತ್, ಕೋಲಾರ ಜಿಲ್ಲೆ ಅವರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಶ್ರೀಯುತ ಕೆ ಎಸ್ ಗಣೇಶ್, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಪತ್ರಕರ್ತ.
ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಗೌರವಾನ್ವಿತ ಸರ್ವ ಅತಿಥಿ ಮಹನೀಯರನ್ನ ಸ್ವಾಗತಿಸಂತ ಕನ್ನಡ ಮತ್ತು
ಹಚ್ಚೇವು ಕನ್ನಡದ ದೀಪ,
ಎಲ್ ಎಲ್ಲ ಗಣ್ಯರು, ಎಲ್ಲ
ಒಲವೆತ್ತಿ ತೋರು.
ಸನ್ಮಾನ್ಯ ಶ್ರೀ ಬಿ ಎಸ್ ಸುರೇಶ್ ಸಾಹೇಬರು, ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರು ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೋಲಾರ ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಈ ಅದ್ದೂರಿ ಸಮಾರಂಭಕ್ಕೆ ಆಗಮಿಸಿರುವ.